ಒಂದಾನೊಂದು ಕಾಲದಲ್ಲಿ ತುಂಗಭದ್ರಾ ನದಿ ತೀರದ ಒಂದು ಸಣ್ಣ ಹಳ್ಳಿಯಲ್ಲಿ ಸೌಮ್ಯ ಎಂಬ ಅತಿ ಸಾದಾ, ಒಳ್ಳೆಯ ಹೃದಯದ ಯುವತಿ ವಾಸಿಸುತ್ತಿದ್ದಳು. ಅವಳು ತಂದೆ ತಾಯಿಯನ್ನು ಕಳೆದುಕೊಂಡು ಒಬ್ಬಳೇ ಬದುಕುತ್ತಿದ್ದಳು. ಹಳ್ಳಿಯ ಜನರಿಗೆ ಸಹಾಯ ಮಾಡುತ್ತಾ ಜೋಪಾನವಾಗಿ ಜೀವನ ಮಾಡುತ್ತಿದ್ದಳು. ಆದರೆ ಆಕೆಯ ಮನೆಯಿರುವ ಅರಣ್ಯ ಭಾಗದಲ್ಲಿ ರಾತ್ರಿ ಹೊತ್ತು ಒಂದು ಪಿಶಾಚಿ ಅಲೆದಾಡುತ್ತದೆ ಎಂಬ ಭೀತಿ ಹಳ್ಳಿಯಲ್ಲಿ ತುಂಬಿತ್ತು. ಕೆಲವರು ಅದನ್ನು ಕೇವಲ ಪೂರ್ವಜನ್ಮದ ಆತ್ಮವೆಂದು ಹೇಳಿದರು, ಕೆಲವರು ಅದು ದುಷ್ಟಶಕ್ತಿ ಎಂದು ಭಾವಿಸುತ್ತಿದ್ದರು. ಒಂದು ಅಬ್ಬರಿಸಿದ ರಾತ್ರಿ. ಮಳೆ ಬಿರುಸು, ಗಾಳಿ ಗರ್ಜನೆ. ಸೌಮ್ಯ ಹಾಲುಕೊಂಡು ಮನೆಗೆ ಹಿಂತಿರುಗುತ್ತಿದ್ದಾಗ ಕತ್ತಲಿನಲ್ಲಿ ಹ್ಮ್ ಸೌ ಮ್ಯಾ ಎಂಬ ರೋಮಾಂಚಕಾರಿ ಧ್ವನಿ ಕೇಳಿಸಿತು. ಆ ದೃಶ್ಯ ಒಂದಿಷ್ಟು ಮನುಷ್ಯನಂತೆ, ಆದರೆ ಕೆಂಪು ಕಣ್ಣು, ಉದ್ದವಾದ ನಖಗಳು, ನಖಕ್ಕೆ ರಕ್ತದ ಚುಕ್ಕೆಗಳು. ಪಿಶಾಚಿ ಅವಳತ್ತ ಬಿದ್ದು ಬರುತ್ತಿತ್ತು. ಸೌಮ್ಯ ಭಯದಿಂದ ಉಸಿರು ಬಿಗಿದು ಬಿದ್ದಾಗ ಆಕೆಯ ನಾಲಿಗೆ ತಾನಾಗಿಯೇ ಜಪಿಸಿದುದು, ಶ್ರೀ ಗುರುರಾಘವೇಂದ್ರಾಯ ನಮಃ ಎಂದು. ಅದೇ ಕ್ಷಣ ದೈವದ ಚಮತ್ಕಾರ. ಪಿಶಾಚಿ ಬಳಿಗೆ ಬಂದಿದೆ ಎಂದಷ್ಟರಲ್ಲಿ ಗಾಳಿ ಸ್ವಲ್ಪ ನಿಂತಿತು. ಮಳೆಯ ನಡುವೆಯೇ ಹೊಳೆಯುವ ಹಳದಿ ಬೆಳ್ಳಿಯ ಬೆಳಕು ಅವಳ ಸುತ್ತ ಮೂಡಿತು.
ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆ ಬೆಳಕಿನೊಳಗೆ ಶ್ರೀ Raghavendra Swamy ನಿಜರೂಪದಲ್ಲಿ ಅಲ್ಲ, ಆದರೆ ದೈವೀನ ಶಕ್ತಿಯ ರೂಪದಲ್ಲಿ ಕಾಣಿಸಿಕೊಂಡರು.
ಶ್ರೀ ಗುರು ರಾಘವೇಂದ್ರಾಯ ನಮಃ.
ಅವರಿಂದ ಮೃದುವಾದ ಆದರೆ ಗರ್ಜಿಸುವ ಶಬ್ದ ಕೇಳಿಸಿತು. ಈ ಅಬಲೆಗೆ ಹಾನಿ ಮಾಡಬೇಡ, ಅವಳು ಸತ್ಪಥದಲ್ಲಿ ನಡೆಯುವವಳು, ತಕ್ಷಣ ದೂರಾಗು. ಪಿಶಾಚಿ ನಡುಗಿ ಹಿಮ್ಮೆಟ್ಟಿತು. ಆ ಶಬ್ದ, ಆ ತೇಜಸ್ಸು ಪಿಶಾಚಿಯ ದುಷ್ಟಶಕ್ತಿಯನ್ನು ಸುಟ್ಟು ಕರಗಿಸಿಬಿಟ್ಟಿತು. ಅದರ ನಿಶಬ್ದ ಕರುಣಿಯ ಚೀಕಾಟ ಕೇಳಿ ಪಿಶಾಚಿ ಹೊಗೆಗಳಾಗಿ ಅಡಗಿಹೋಯಿತು. ಸೌಮ್ಯಾಳ ಬದುಕಿಗೆ ಹೊಸ ಬೆಳಕು. ಸೌಮ್ಯ ಕಣ್ಣೀರು ಹಾಕುತ್ತಾ, ರಾಯರೇ, ನೀವೇ ನನ್ನ ಬದುಕನ್ನು ಉಳಿಸಿದ್ದೀರಿ ಎಂದು ಪ್ರಾರ್ಥನೆ ಮಾಡಿದರು. ಆ ದೈವಿಕ ಬೆಳಕು ನಿಧಾನವಾಗಿ ಕರಗುತ್ತಾ ಸ್ವರವಾಗಿ ಹೇಳಿತು, ನಿನ್ನ ಹೃದಯ ಸ್ವಚ್ಛ, ಯಾವುದೇ ದುಷ್ಟಶಕ್ತಿ ನಿನ್ನನ್ನು ಮುಟ್ಟಲಾರದು, ಸದಾ ಸತ್ಕಾರ್ಯದಲ್ಲಿರು. ಮತ್ತೆ ಮಳೆ ನಿಂತಂತೆ ಭಯವೂ ನಿಂತಿತು. ಆ ದಿನದ ನಂತರ ಹಳ್ಳಿಯಲ್ಲಿ ಪಿಶಾಚಿಯ ತೊಂದರೆ ಮತ್ತೆ ಕಾಣಲಿಲ್ಲ.